ಮಂತ್ರಿ ಅಮಿತ್ ಶಾ ಅವರು, ನೀವು ಅಂಬೇಡ್ಕರ್ ಸ್ಮರಣೆ ಮಾಡ್ದೇ ಇದ್ದರೆ, ದೇವರನ್ನೇ ಧ್ಯಾನ ಮಾಡಿದರೆ ಇವತ್ತಿಗೆ ನಿಮಗೆ ಏಳು ಕೋಟಿ ಪುಣ್ಯ ಬರ್ತಿತ್ತು ಅಂತ ಹೇಳಿ ಹೇಳಿಕೆ ಕೊಟ್ಟಿರುವಂಥದ್ದು. ಮಾನ್ಯ ಅಮಿತ್ ಶಾ ಅವರೇ, ನಾವೇನಾದರೂ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಒಪ್ಕೊಂಡು ಅವ್ರನ್ನ ಸ್ಮರಣೆ ಮಾಡಲಿಲ್ಲ ಅಂದರೆ ನಮ್ಮ ದೇಶದ ಒಬ್ಬ ಹೆಣ್ಮಗಳು ಇವತ್ತು ರಾಷ್ಟ್ರಪತಿ ಆಗಕ್ಕೆ ಸಾಧ್ಯ ಆಯ್ತಿರ್ಲಿಲ್ಲ, ಇನ್ನೊಬ್ಬ ಹೆಣ್ಮಗಳು ಪ್ರಧಾನಿ ಆಗಕ್ಕೆ ಸಾಧ್ಯ ಆಯ್ತಿರ್ಲಿಲ್ಲ. ದೇಶದ ನಾನಾ ರಾಜ್ಯಗಳಲ್ಲಿ ಹೆಣ್ಮಕ್ಳು ಇವತ್ತು ಮುಖ್ಯಮಂತ್ರಿಗಳಾಗಿದ್ದಾರೆ. ನಿಮ್ಮ ಒಂದು ಗೃಹ ಸಚಿವ ಹುದ್ದೆ ಕೂಡ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿರೋಂಥದ್ದು. ಅಂಬೇಡ್ಕರ್ ಅವರ ಸಂವಿಧಾನ ಒಂದಿಲ್ಲ ಅಂದಿದ್ರೆ ಈ ದೇಶದಲ್ಲಿ ಒಂದು ಎಂ ಪಿ ಆಗಕ್ಕೆ ನೀವು ಸಾಧ್ಯ ಆಯ್ತಿರ್ಲಿಲ್ಲ, ಗೃಹ ಸಚಿವರು ಆಗಕ್ಕೆ ಸಾಧ್ಯ ಆಯ್ತಿರ್ಲಿಲ್ಲ, ಮೋದಿಯವರು ಪ್ರಧಾನಿ ಆಗಕ್ಕೆ ಸಾಧ್ಯ ಆಯ್ತಿರ್ಲಿಲ್ಲ. ಇಂಥವ್ರನ್ನ ಸ್ಮರಣೆ ಮಾಡ್ದೇ ದೇವ್ರನ್ನ ಸ್ಮರಣೆ ಮಾಡಿದರೆ ಈ ದೇಶದಲ್ಲಿ ಹೆಣ್ಮಕ್ಳು ದೇವದಾಸಿಯರಾಯ್ತಿದ್ರು. ಈ ದೇಶದ ಹೆಣ್ಮಕ್ಳನ್ನ ನೋಡಿ ಇಡೀ ಪ್ರಪಂಚ ನಗುವಂಥ ಪರಿಸ್ಥಿತಿ ಉದ್ಭವ ಆಯ್ತಿತ್ತು. ಇಂಥ ವಿಚಾರನ ನೀವು ಮಾತಾಡಬೇಕಾದ್ರೆ ಬಹಳ ಗಂಭೀರವಾಗಿ ಮಾತಾಡಬೇಕು. ಯಾಕಂದರೆ ಈ ದೇಶದ ಗೃಹ ಸಚಿವರು ನೀವು, ಜವಾಬ್ದಾರಿ ಇರೋ ಸ್ಥಾನದಲ್ಲಿರೋರು. ದಯವಿಟ್ಟು ಅಂಬೇಡ್ಕರ್ ಅವ್ರ ಬಗ್ಗೆ, ಸಂವಿಧಾನದ ಬಗ್ಗೆ ಗೌರವ ಇಲ್ಲ ಅಂದರೆ ನೀವು ದಯವಿಟ್ಟು ರಾಜೀನಾಮೆ ಕೊಟ್ಬಿಟ್ಟು ಈ ಸಂವಿಧಾನದ ಬಗ್ಗೆ, ಈ ಪ್ರಜಾಪ್ರಭುತ್ವದ ಬಗ್ಗೆ ನನಗೆ ಗೌರವ ಇಲ್ಲ ಅಂತೇಳಿ ನೀವು ಪತ್ರಿಕೆ ಹೇಳಿಕೆ ಕೊಡಿ. ಅದನ್ನು ಬಿಟ್ಬಿಟ್ಟು ಈ ರೀತಿಯ ಗಂಭೀರವಾದ ವಿಚಾರವನ್ನು ಲಘುವಾಗಿ ಮಾತಾಡಿರೋಂಥದ್ದನ್ನ ನಾವು ರೈತರು, ಈ ದೇಶದ ರೈತರು ತೀವ್ರತರವಾಗಿ ಖಂಡನೆ ಮಾಡ್ತೀವಿ. ನೀವು ಈ ಕೂಡಲೇ ಆ ಒಂದು ಹುದ್ದೆಲಿರೋಕ್ಕೆ ಅರ್ಹರಲ್ಲ, ರಾಜೀನಾಮೆ ಕೊಡಬೇಕಂತೇಳಿ ಒತ್ತಾಯ ಮಾಡ್ತಾ ಇದ್ರಿ. ನನ್ನ ಹೆಸರು.